ನಮ್ಮ ಕಲ್ಕೇರೆ ಗ್ರಾಮಸ್ಥರು ಎಲ್ಲರೂ ಸೇರಿ ಜೀರ್ಣೋದ್ಧಾರ ಹೊಸದಾಗಿ ನೂತನವಾಗಿ ನಿರ್ಮಿಸಿದ್ದಾರೆ.
ಹಳೆ ಪುರಾತನ ಕಾಲದ್ದು ಸಾವಿರಾರು ವರ್ಷಗಳ ಇತಿಹಾಸವಿದೆ ಈ ದೇವಸ್ಥಾನಕ್ಕೆ.
Bengaluru ಆಧುನಿಕತೆಯನ್ನ ಮೈಗೂಡಿಸಿಕೊಳ್ಳುತ್ತಿರುವಂತಹ ನಗರಿ, ಇದೊಂದು ಶರವೇಗದಲ್ಲಿ ಬೆಳೆಯುತ್ತಿರುವಂತಹ ನಗರಿ. ಬೆಂಗಳೂರಿನ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಗಳ ಪರಿಣಾಮವನ್ನ ಬೀರ್ತಿದೆ ಎನ್ನುವಂತ ಒಂದು ಅಪವಾದಗಳ ನಡುವೆಯೂ ಕೂಡ ಬೆಂಗಳೂರಿನಲ್ಲಿ ನಡೆಯುವಂತ ಧಾರ್ಮಿಕ ಆಚರಣೆಗಳು, ಬೆಂಗಳೂರಿನಲ್ಲಿ ನಡೆಯುವಂತ ಜಾತ್ರೆಗಳು ಅಥವಾ ಬೆಂಗಳೂರಿನಲ್ಲಿ ನಡೆಯುವಂತಹ ದೈವಿ ಕಾರ್ಯಕ್ರಮಗಳು ಕಡಿಮೆ ಆಗಿಲ್ಲ. ಅಂದ್ರೆ ಬೆಂಗಳೂರಿನಲ್ಲಿ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಆ ಎಲ್ಲ ಸಂಸ್ಕೃತಿಗಳನ್ನ, ಸಂಸ್ಕಾರಗಳನ್ನ ಮುನ್ನಡೆಸ್ಕೊಂಡು ಹೋಗ್ತಿದ್ದೇವೆ ಎನ್ನುವಂಥದ್ದು ನಮ್ಗೆ ಇದರಿಂದ ತಿಳಿಯುತ್ತದೆ. ಅಂತಹದ್ದೇ ಒಂದು ದೈವಿ ಕಾರ್ಯಕ್ರಮ ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯ ಕಲ್ಕೆರೆಯಲ್ಲಿ ಅತ್ಯಂತ ಪುರಾತನವಾದಂತಹ ದೇವಾಲಯಗಳ ಪೈಕಿ ಒಂದಾಗಿರುವಂತಹ ಶ್ರೀ ಪಟಾಲಮ್ಮ ದೇವಿಯ ಜೀರ್ಣೋದ್ಧಾರ ಲೋಕಾರ್ಪಣಾ ಕಾರ್ಯಕ್ರಮ, ರಾಜಗೋಪುರ ಬ್ರಹ್ಮ ಕಳಶಗಳ ಪ್ರತಿಷ್ಠಾಪನಾ, ಅಷ್ಟಬಂಧನ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ಆಯೋಜನೆಗೊಂಡಿದೆ. 3 ದಿನಗಳ ಕಾಲ ನಡೆಯುವಂತಹ ಕಲ್ಕೆರೆಯ ಪಟಾಲಮ್ಮ ದೇವಿ ದೇವಾಲಯದ ಜೀರ್ಣೋದ್ಧಾರ ಪ್ರತಿಷ್ಠಾಪನೆಯ ಪ್ರಯುಕ್ತ ಅಷ್ಟಬಂಧನ ಮಂಗಳೋತ್ಸವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಪ್ರಮುಖ ಆಚಾರ್ಯರಾಗಿರುವಂತಹ ನೆರಳೂರಿನ ದಿನೇಶ್ ಆಚಾರ್ಯರ ನೇತೃತ್ವದಲ್ಲಿ ಈ ಒಂದು ಎಲ್ಲ ಗ್ರಾಮಸ್ಥರು ಕೂಡ ಈ ಒಂದು ದೈವಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರದ್ಧಾ ಭಕ್ತಿಗಳಿಂದ ಈ ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿ ಕಲ್ಕೆರೆಯ ಎಲ್ಲ ತಾಯಂದ್ರು, ಸಹೋದರಿಯರು ಎಲ್ಲರೂ ಭಾಗವಹಿಸಿ ಈ ದೈವಿ ಕಾರ್ಯಕ್ರಮದಲ್ಲಿ ಅಮ್ಮನನ್ನ ಪ್ರಾರ್ಥಿಸಿಕೊಳ್ತಿದ್ದಂತಹ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಶ್ರಿಯಂ ದೇಹಿ ಮೇ ಹವ್ಯವಾಹನ ಓಂ ನಮಯತಿ. ಈಗ ಕೈ.
ಹೌದು, ಹೀಗೆ ಸುಂದರವಾಗಿ ಅಲಂಕಾರಗೊಂಡಿರುವಂತಹ ಹೋಮಕುಂಡಗಳು, ಹಾಗೆ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಶ್ರೀ ಪಟಾಲಮ್ಮ ದೇವಿಯ ದೇಗುಲ ಅತ್ಯಂತ ಸುಂದರವಾಗಿ ಮೂಡಿ ಬಂದಿದೆ. ರಾಜಗೋಪುರ ಅತ್ಯಂತ ಸುಂದರವಾಗಿ ಬಣ್ಣದಿಂದ ಕಂಗೊಳಿಸುತ್ತಿದೆ. ರಾಜಗೋಪುರದ ಮೇಲೆ ಬ್ರಹ್ಮ ಕಳಶಗಳ ಪ್ರತಿಷ್ಠಾಪನೆ, ಗರ್ಭಗುಡಿಯ ಮೇಲೂ ಕೂಡ ಕಳಶಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಲೋಕ ಕಲ್ಯಾಣಾರ್ಥಕವಾಗಿ ಅಷ್ಟಬಂಧನ ಕಾರ್ಯಕ್ರಮ ಪ್ರತಿಷ್ಠಾಪನಾ ಮಹೋತ್ಸವ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮೋ ಭಗವತೆ ರುದ್ರಾಯ. ಓಂ ನಮಸ್ತೆ ರುದ್ರಮನ್ಯವತಾಯ ದೈತವೇ ನಮಃ. ನಮಸ್ತೆ ರತ್ನಧನ್ವನೇ ಮಾಮಭ್ಯಾವದತೆ ನಮಃ ಸ್ವಾಹಾ. ಓಂ ಶಿವಾಯ ಅಂತ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾ ಇರಬೇಕು. ಎಲ್ಲರೂ ಗಟ್ಟಿಯಾಗಿ ಹೇಳ್ಕೊಳ್ಳಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಗ್ರಾಮಸ್ಥರು ಈ ಒಂದು ಶ್ರೀ ಪಟಾಲಮ್ಮ ದೇವಿಯ ದೇಗುಲದ ಜೀರ್ಣೋದ್ಧಾರ ಮತ್ತು ಇಲ್ಲಿನ ಇತಿಹಾಸದ ಬಗ್ಗೆ ವಿವರಿಸಿದ್ದು ಹೀಗೆ.
ನಮ್ಮ ಕಲ್ಕೇರೆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಹಳೆಯದಾದಂತಹ ನಮ್ಮ ಪಟಾಲಮ್ಮ ದೇವಿ, ಈ ದೇವಿ ತುಂಬ ವರ್ಷಗಳಿಂದ ಹಾಳು ಬಿದ್ದಿತ್ತು. ಇದನ್ನ ನಮ್ಮ ಕಲ್ಕೇರೆ ಗ್ರಾಮಸ್ಥರು ಹಾಗೂ ಹಿರಿಯರು, ಮುಖಂಡರು ಎಲ್ಲರೂ ಸೇರಿ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಇದೇ ಜನವರಿ 30ನೇ ತಾರೀಕು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಲ್ಕೇರೆ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬರಬೇಕು, ಆ ದೇವರ ಆಶೀರ್ವಾದವನ್ನು ಪಡಿಬೇಕು. ಮತ್ತು ಅದೇ ರೀತಿ ನಾಳೆ ಅನ್ನದಾನ ಇರುತ್ತೆ, ಪ್ರತಿಯೊಬ್ಬರು ಬರಬೇಕು, ದೇವರ ಆಶೀರ್ವಾದ ತಗೊಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ನಾನು ಕಲ್ಕೇರಿ ನಿವಾಸಿ. ಬನ್ನೇರುಘಟ್ಟ ರಸ್ತೆ ಕಲ್ಕೇರಿ ಗ್ರಾಮದಲ್ಲಿ ಪಟಾಲಮ್ಮ ದೇವಾಲಯ ಇದ್ದು ಭಾಳ ಶಕ್ತಿಶಾಲಿಯಾಗಿರುತ್ತದೆ. ಮತ್ತು 28, 29, ಇವತ್ತು 29 ಕಳಶ ಆರಾಧನೆ ಇದ್ದು ನಾಳೆ ಜೀರ್ಣೋದ್ಧಾರ ಪಟಾಲಮ್ಮ ದೇವಿಗೆ ಪೂಜೆಗಳೆಲ್ಲ ಆಗುತ್ತೆ. ನಾಳೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. 12, 12:30ಗೆ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಬಂದು ಆ ಅಮ್ಮನ ಇದಕ್ಕೆ ಪಾತ್ರರಾಗಬೇಕು ಅಂತೇಳಿ ಕೇಳಿಕೊಳ್ಳುತ್ತೇನೆ.
3 ದಿನಗಳ ಕಾಲ ಈ ಒಂದು ದೈವಿ ಕಾರ್ಯಕ್ರಮ ನಡೆಯುತ್ತಿದೆ. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಇನ್ನಷ್ಟು ಭಕ್ತರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಶ್ರೀ ಪಟಾಲಮ್ಮ ದೇವಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಾವು 3 ದಿನದಿಂದ 28, 29, 30. ಅಂದರೆ ಹಳೆಯ ದೇವಸ್ಥಾನನ ಒಡೆದಾಕಿ ಹೊಸ ದೇವಸ್ಥಾನ ಕಟ್ಟಿ ಶ್ರೀ ಪಟಾಲಮ್ಮ ದೇವಿಯ ಜೀರ್ಣೋದ್ಧಾರ ಮಾಡಬೇಕಂತಾಗಿ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿಗೊಳಿಸಬೇಕಾಗಿ ಇವತ್ತಿನ ಕಾರ್ಯಕ್ರಮ ಬಂದು ಕಳಶ ಪೂಜೆ ಇತ್ತು ಮತ್ತು ಹೋಮ ಇತ್ತು. ನಾಳೆ ಬಂದು ಆ ಅಮ್ಮನ ಜೀರ್ಣೋದ್ಧಾರ ಪ್ರತಿಷ್ಠಾಪನೆ ಇದೆ. ಹಳೆ ವಿಗ್ರಹ ಬಂದು ಪ್ರತಿಷ್ಠಾಪನೆ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ತೇನೆ.
ಕಲ್ಕೆರೆಯಿಂದ ಕಲ್ಕೆರೆ ಗ್ರಾಮಸ್ಥರೆಲ್ಲ ಸೇರಿ ಈ ನೂತನ ಕಟ್ಟಡವನ್ನು ದೇವಸ್ಥಾನ ಇದು ಮಾಡಿದ್ದೇವೆ. ನಾಳೆ ಅಂದರೆ 30
ಜೀರ್ಣೋದ್ಧಾರ.
1
30ನೇ ತಾರೀಕು ಜೀರ್ಣೋದ್ಧಾರ.
26 30ನೇ ನಾಳೆ ಜೀರ್ಣೋದ್ಧಾರ ಇದೆ. ದಯವಿಟ್ಟು ಎಲ್ಲರೂ ಬಂದು ಇದು ಗ್ರಾಮಸ್ಥರೆಲ್ಲ ಬಂದು, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಬಂದು, ಸುತ್ತ ಗ್ರಾಮಸ್ಥರೆಲ್ಲ ಬಂದು ಪಾತ್ರರಾಗಬೇಕು ಇದು.
ಸುತ್ತಮುತ್ತಲಿನ ಗ್ರಾಮಸ್ಥರು ದೇವಿ ಕೃಪೆಗೆ ಪಾತ್ರರಾಗಬೇಕು.
ನಿತ್ಯವೂ ಕೂಡ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಭಕ್ತಾದಿಗಳು ಭಾಗವಹಿಸುತ್ತಿದ್ದಾರೆ. ಬನ್ನೇರುಘಟ್ಟ ರಸ್ತೆಯ ಕಲ್ಕೆರೆಯ ಶ್ರೀ ಪಟಾಲಮ್ಮ ದೇವಿಯ ಆ ಒಂದು ಪ್ರತಿಷ್ಠಾಪನಾ ಮಹೋತ್ಸವ ಅದ್ದೂರಿಯಾಗಿ ಮೂಡಿ ಬರ್ತಾ ಇದೆ. ಒಟ್ಟಿನಲ್ಲಿ ಬೆಂಗಳೂರು ಎಷ್ಟೇ ಆಧುನಿಕತೆಯನ್ನ ಮೈಗೂಡಿಸಿಕೊಳ್ತಿದ್ರು ಇಲ್ಲಿನ ಆಚಾರಗಳು, ಇಲ್ಲಿನ ಸಂಪ್ರದಾಯಗಳು ಮತ್ತು ಧಾರ್ಮಿಕ ಆಚರಣೆಗಳಿಗೆ ಯಾವುದೇ ಚ್ಯುತಿ ಇಲ್ಲ. ಎಲ್ಲವೂ ಕೂಡ ಹಿಂದೆಂದಿಗಿಂತಲೂ ಕೂಡ ಹೆಚ್ಚಾಗಿ ನಡೆಯುತ್ತಿವೆ. ಆ ಮೂಲಕ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಮೂಲ ನಿವಾಸಿಗಳು ಮತ್ತು ಬದುಕು ರೂಪಿಸಿಕೊಳ್ಳಲು ಬಂದಂತವರು ಇಲ್ಲಿನ ದೇವರುಗಳನ್ನ, ಇಲ್ಲಿನ ಧಾರ್ಮಿಕ ಆಚರಣೆಗಳನ್ನ ಒಪ್ಕೊಂಡು ನಮ್ಮೊಟ್ಟಿಗೆ ಹೆಜ್ಜೆ ಆಗ್ತಾ ಇರುವಂತದ್ದು ಈ ನಗರದಲ್ಲಿನ ಇತಿಹಾಸ ಮತ್ತು ಇಲ್ಲಿನ ನೆಲದ ಗುಣ ಅಂತಂದ್ರೆ ತಪ್ಪಾಗಲಾರದು. ಇನ್ನು ಕಲ್ಕೆರೆಯ ಶ್ರೀ ಪಟಾಲಮ್ಮ ದೇವಿಯ ದೇಗುಲದ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಭಾಗವಹಿಸಿದ ಆ ಎಲ್ಲ ಭಕ್ತರಿಗೂ ಕೂಡ ಆ ತಾಯಿ ಪಟಾಲಮ್ಮ ಒಳಿತನ್ನ ಮಾಡ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.